ಎಲ್ಲರಿಗೂ ನಮಸ್ಕಾರ ರೀ. ಊಟದೊಳಗೆ ಏನಾರೇ ಒಂದು ಸ್ವಲ್ಪ ಡಿಫ್ರೆಂಟ್ ಇತ್ತಂದ್ರೆ ಒಂದು ತುತ್ತು ಅನ್ನ ಜಾಸ್ತಿ ಹೋಕತಿ ಮತ್ತು ಉಣ್ಣೋರಿಗೆ ಭಾಳ ಸುಖ ಅನಿಸ್ತೈತೆ ರೀ. ಇವತ್ತಿನ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ, ಬಾಜು ಬರೋ ಬೆಲ್ ಗಂಟೆ ಹೊಡಿಯೋದ ಮರಿಬೇಡ್ರಿ. ಈಗ ನಾವು ಒಂದೆರಡು ಬಟಾಟಿ ಚಲೋದಂಗೆ ಕುಕ್ಕರ್ ಒಳಗೆ ಬೇಯಿಸಿ ಅದನ್ನು ಸಿಪ್ಪೆ ತೆಗಿಯಾಕತ್ತಿದ್ ನೋಡ್ರಿ. ಹಿಂಗೆ ಸಿಪ್ಪೆ ತೆಗೆದ ನಾವು ಇವತ್ತಿನ ರೆಸಿಪಿ ಮಾಡೋರ್ದೇವ್ರಿ. ಬಟಾಟಿ ಪಲ್ಯ ಎಲ್ಲರೂ ಮಾಡೇ ಮಾಡ್ತಾರೆ, ಆದ್ರೆ ಅದ್ರೊಳಗನ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ರೆ ರುಚಿ ಭಾಳ ಚಲೋ ಇರ್ತೈತಿ, ತಿನ್ನಾಕ ಭಾಳ ಇಷ್ಟ ಆಕತಿ. ಅದ್ರ ಸಲುವಾಗಿ ಇವತ್ತು ಒಂದು ಹೊಸ ಟೈಪ್ ನಾ ಬಟಾಟಿ ರೆಸಿಪಿನ ನಿಮ್ಮ ಮುಂದೆ ತೋರ್ಸಾಕತ್ತಿದ್ದೀನಿ. ಹಿಂಗೆ ಬಟಾಟಿ ಸುಲದ ಅದನ್ನು ಚಂದಂಗೆ ಒಡ್ಕೊಂಡು ಕೆಲವೊಂದು ಪದಾರ್ಥ ಅದಾವ, ಆ ಪದಾರ್ಥಗಳನ್ನು ಹಾಕಿ ಇದನ್ನು ರೆಸಿಪಿ ರೆಡಿ ಮಾಡಿಬಿಡೋದ್ರಿ. ಈಗ ಬಟಾಟಿ ಸಿಪ್ಪೆ ಎಲ್ಲ ತೆಗೆಯೋದಾಗೈತ್ರಿ. ಸಿಪ್ಪೆ ತೆಗೆಯೋದಾದ ಕೂಡಲೇ ಹಿಂಗೆ ಸಣ್ಣಂಗೆ ಒಡ್ಕೊಂಬಿಡೋದ್ರಿ. ಸ್ವಲ್ಪ ಗಂಟ ಕಡಿಮೆ ಇರುವಂಗೆ ಒಡಿಯೋದ್ರಿ. ಗಂಟೆ ಕಮ್ಮಿ ಇಡುವಂಗೆ ಹೊಡೆದ್ರೆ ಇದು ಸ್ವಲ್ಪ ಮೆತ್ತಗಾಕತಿ ಮತ್ತು ತಿನ್ನಾಕ ಭಾಳ ಚಲೋ ಬರ್ತೈತೆ ರೀ. ಹಿಂಗೆ ಮಾಡ್ರಿ ಅಂದ್ರೆ ನೀವು /ಪೂರಿ, ದೋಸೆ, ಚಪಾತಿ, ರೊಟ್ಟಿ ಎಲ್ಲತ್ರ ಜೊತೆ ಈ ಬಟಾಟಿ ಪಲ್ಯನ ತಿನ್ಬೋದು. ಇದಕ್ಕೆ ನಾವು ಒಂದು ಎರಡು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಹಸಿ ಮೆಣಸಿನ್ಕಾಯಿ, ಆಮೇಲೆ ಟೊಮೆಟೊ ಒಂದು ಅರ್ಧ, ಆಮೇಲೆ ಉಳ್ಳಾಗಡ್ಡಿ, ಇಷ್ಟು ಪದಾರ್ಥ ಇಂಗ್ರೀಡಿಯೆಂಟ್ಸ ರೆಡಿ ಮಾಡಿ ಇಟ್ಕೊಂಬಿಡೋದ್ರಿ. ಇನ್ನೊಂದು ಸಲ ಕರೆಕ್ಟಾಗಿ ನೋಟ್ ಮಾಡ್ಕೊಬಿಡ್ರಿ. ಬ್ಯಾಡಗಿ ಮೆಣಸಿನ್ಕಾಯಿ ಚಲೋ ಅಂತ ತೊಗೊಂಬಿಡ್ರಿ. ಈಗ ಒಂದು ಪ್ಯಾನ ಕಾಯಕ್ಕಿಟ್ಟ ಅದಕ್ಕೆ ಒಂದೆರಡು ಚಮಚ ಆಗುವಷ್ಟು ಎಣ್ಣೆ ಹಾಕಕತ್ತಿದ್ದೀವಿ. ಹಿಂಗೆ ಎಣ್ಣೆ ಹಾಕಿ ಎಣ್ಣೆ ಕಾದ ಕೂಡಲೇ ನಾವು ಅದಕ್ಕೆ ಒಗ್ಗರಣೆ ಹಾಕೋದೈತ್ರಿ. ಸಿಂಪಲ್ ರೆಸಿಪಿ ರೀ. ಈಗ ಮೊದಲ ಮೆಣಸಿನ್ಕಾಯಿ ಫ್ರೈ ಮಾಡೋದ್ರಿ. ಮೆಣಸಿನ್ಕಾಯಿ ಕಲರ್ ಚೇಂಜ್ ಆಗ್ಕೊಂಡ್ರದು, ಸ್ವಲ್ಪ ಕೆಂಪಿದ್ದದ ಕಪ್ಪಾಗ್ತೈತಿ ಅದು, ಅಲ್ಲಲ್ಲೇ ಅಲ್ಲಲ್ಲೇ ಕಪ್ಪಾಕತಿ. ಹಂಗೆ ರೋಸ್ಟ್ ಆಗ್ಬೇಕ್ರದು. ರೋಸ್ಟ್ ಆತಂದ್ರೆ ಈ ನಮ್ಮ ರೆಸಿಪಿಗೆ ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತಿ. ಇಷ್ಟು ಮಾಡ್ಕೊಂಬಿಡ್ತಂದ್ರೆ ಮುಂದಿಂದ ಒಗ್ಗರಣೆ ಹೋಗಿಬಿಡೋದ್ರಿ. ನಿಧಾನಕ್ಕೆ ಇಷ್ಟು ಮಾಡ್ಕೊಳ್ಳೋದು. ಆಮೇಲೆ ಅದ ಎಣ್ಣೆ ಒಳಗನ ನಾವು ಮುಂದಿಂದ ಒಗ್ಗರಣೆ ಹಾಕೋದು ನೋಡ್ರಿ. ಈಗ ಮೊದಲು ಜೀರಿಗೆ, ಜೀರಿಗೆ ಚಟಪಟ ಅಂದ ಕೂಡಲೇ ಸ್ವಲ್ಪ ಎಳ್ಳು ಹಾಕೋದ್ರಿ. ಎಳ್ಳು ಹಾಕ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ಕರಿಬೇವಿನ ಸೊಪ್ಪು ಅದು ಚಟಪಟ ಅಂದ ಕೂಡಲೇ ಹಸಿ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ, ಎಳ್ಳ, ಕರಿಬೇವು, ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಉದ್ದುದ್ದ ಹೆರ್ಚ್ರಿ, ಇಲ್ಲಾಂದ್ರೆ ನಿಮಗೆ ಚೌಕ್ ಬೇಕಾದ್ರೆ ಚೌಕ್ ಹೆರ್ಚ್ರಿ. ಹಿಂಗೆ ಒಗ್ಗರಣೆ. ಉಳ್ಳಾಗಡ್ಡಿ ಭಾಳ ಮೆತ್ತಗೆ ಮಾಡಂಗಿಲ್ಲ ರೀ, ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಅಷ್ಟು ಬೇಯಿಸೋದು, ತೆಗೆದು ಬಿಡೋದು ರೀ. ಭಾಳ ಅಂದ್ರೆ ಭಾಳ ಈಜಿ ರೆಸಿಪಿ ಐತಿದ. ಆ ಕಡೆ ಬಟಾಟೆ ಕುದ್ದು ಅಂದ್ರೆ ಈ ಕಡೆ ಇದು ಒಗ್ಗರಣೆ ಅನ್ಕತಕ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಬಟಾಟೆ ಸಿಪ್ಪೆ ತೆಗೆದ ಕೂಡಲೇ ಈ ರೆಸಿಪಿ ರೆಡಿ ಆಗಿಬಿಡ್ತೈತೆ ರೀ. ಈಗ ಒಗ್ಗರಣೆ ರೆಡಿ ಆಗೈತಿ. ಈಗ ನಾವು ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಒಂದು ಚಿಟಿಕೆ ಸಕ್ಕರೆ ಹಾಕಕತ್ತೀವಿ. ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಂಡ್ಬಿಡೋದು ನೋಡ್ರಿ. ಇಷ್ಟಾಯ್ತಂದ್ರೆ ಒಗ್ಗರಣೆ ಮುಗಿತ್ರಿ ಇದು. ಇದು ಸ್ವಲ್ಪ ಆರಕ್ಕೆ ಬಿಡ್ಬೇಕ್ರಿ. ಈಗ ನಾವು ಉಳ್ಳಾಗಡ್ಡಿ ನೀವು ನೋಡ್ತಿರ್ಬೋದು, ಅಷ್ಟು ಕಲರ ಭಾಳ ಚೇಂಜ್ ಆಗಿಲ್ಲ. ಇಷ್ಟು ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಮಿಕ್ಸ್ ಮಾಡ್ಕೊಂಡು ಇದು ತಣ್ಣಗಾಗಕ್ಕೆ ಬಿಟ್ಟು ಬಿಡೋದ್ರಿ. ತಣ್ಣಗಾದ ನಂತರ ಅವು ಮೆಣಸಿನ್ಕಾಯಿ ನಾವು ರೋಸ್ಟ್ ಮಾಡಿ ಇಟ್ಕೊಂಡಿದ್ರಲ್ಲ ನೋಡ್ರಿ, ಅವ ಕೈ ಒಳಗೆ ಹಿಂಗೆ ಪುಡಿ ಮಾಡಿ ಹಿಂಗೆ ಹಾಕಿಬಿಡೋದು ನೋಡ್ರಿ. ಮೆಣಸಿನ್ಕಾಯಿ ಒಂದು ವೇಳೆ ನಿಮ್ಮ ಹತ್ರ ಇರಲಿಲ್ಲಪ್ಪ ಅಂದ್ರೆ ಚಿಲ್ಲಿ ಫ್ಲೇಕ್ಸ ಸಿಗ್ತಾವ, ಚಿಲ್ಲಿ ಫ್ಲೇಕ್ಸ ಹಾಕಿಬಿಡ್ರಿ. ನೋಡ್ರಿ, ಕೈನಿಂದ ಹೊಡೆದ್ರೆ ಅಲ್ಲಿ ನೋಡ್ರಿ ಕೈಗೆ ಕಲರ್ ಹೆಂಗೆ ಹತ್ತೈತೆ ಅದ. ಬ್ಯಾಡಗಿ ಮೆಣಸಿನ್ಕಾಯಿ ಭಾಳ ರುಚಿ ಆಕೈತೆ ರೀ. ಹಿಂಗೆ ನೀವು ಅನ್ನದ ಜೊತೆ ಹಿಂಗೆ ನೀವು ಎಣ್ಣೆ ಒಳಗೆ ಹುರಿದನು ಸೈಡ್ ಡಿಶ್ ಅಂತೇಳಿ ತಿನ್ಬೋದು. ಈಗ ನಾವು ಒಗ್ಗರಣೆ ಅದಕ್ಕೆ ಮಿಕ್ಸ್ ಮಾಡಕತ್ತಿದ್ವಿ ನೋಡ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡು ಆ ಬಟಾಟಿ ಏನಿತ್ತಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಈಗ ನಾವು ಮಾಡಕತ್ತಿದ್ದು ಬಟಾಟಿ ಭರ್ತಾ. ಬಟಾಟಿ ಭರ್ತಾ ಭಾಳ ಅಂದ್ರೆ ಭಾಳ ಚಲೋ ಆಕತಿ. ಪೂರಿ ಜೊತೆ, ದೋಸೆ ಜೊತೆ, ರೊಟ್ಟಿ ಜೊತೆ, ಚಪಾತಿ ಜೊತೆ ಎಲ್ಲದಕ್ಕೂ ಸಖತ್ ಕಾಂಬಿನೇಷನ್ ಆಕತ್ರಿ ಅದು. ಇಷ್ಟು ನೀವು ಮಾಡಿಬಿಟ್ರಂದ್ರೆ ಇದನ್ನು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಭಾಳ ಈಜಿ, ಭಾಳ ಸುಲಭವಾಗಿ ಈ ರೆಸಿಪಿನ ನಾವು ರೆಡಿ ಮಾಡ್ಬೋದು ನೋಡ್ರಿ. ಇದು ಮೆತ್ತಗಾಗಿರ್ತೈತಿ ಮತ್ತು ರುಚಿನೂ ಭಾಳ ಚಲೋ ಕೊಡ್ತೈತೆ ರೀ. ನೋಡ್ರಿ, ಈಗ ನಮ್ಮ ಬಟಾಟಿ ಭರ್ತಾ ರೆಡಿ ಆತ್ರಿ. ಈಗ ನಾವು ಅದನ್ನು ಉಂಡೆ ಮಾಡೋರ್ದವ್ರಿ, ಲಡ್ಡು ಟೈಪ ಹಿಂಗೆ ಉಂಡೆ ಮಾಡಿ ಒಂದು ಲಡ್ಡು ಇಟ್ಟು ಬಿಟ್ರೆ ಅನ್ನದ ಜೊತೆ ಅನ್ನ, ತುಪ್ಪ, ಆಮೇಲೆ ಮ್ಯಾಲೊಂದು ಹಸಿ ಮೆಣಸಿನ್ಕಾಯಿ, ಇದೊಂದು ಭರ್ತಾ ಲಡ್ಡು ಇಷ್ಟು ಮಾಡಿಬಿಟ್ರೆ ಆಯ್ತು ರೀ. ಅನ್ನ ನೀವು ಒಂದು ಪ್ಲೇಟ್ ತಿನ್ನೋರ 4 ಪ್ಲೇಟ್ ತಿಂತೀರಿ, ಅಷ್ಟು ಚಲೋ ಆಕತಿ ಈ ಬಟಾಟಿ ಭರ್ತಾ. ಈ ವಿಡಿಯೋ ನೋಡಿದ ಕೂಡಲೇ ನೀವು ಮಾಡಿರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.